ಬಾಯ್ ಬಾಯ್. ನಮಸ್ಕಾರ, ಇನ್ಸೈಡ್ ಸ್ಟೋರಿಗೆ ಸ್ವಾಗತ. ನಾನು ನವಿತಾ ಜೈನ್. ಸರ್ಕಾರ ಸೈಲೆಂಟ್, high court ಗರಂ. ಮೇಕೆದಾಟು ಯಾತ್ರೆ ಬಿಡದಿಯಲ್ಲೇ ಬ್ರೇಕ್. ಬಿಜೆಪಿ ವರ್ಸಸ್ ಕಾಂಗ್ರೆಸ್, ಗೆದ್ದೋರ್ ಯಾರು, ಸೋತೋರ್ ಯಾರು? ಪಾದಯಾತ್ರೆಗೆ ಬ್ರೇಕ್. ಏನೇ ಆಗಲಿ ನಮ್ಮ ಹೋರಾಟ ನಿಲ್ಲಲ್ಲ, ಪಾದಯಾತ್ರೆ ಮಾಡೇ ಮಾಡ್ತೀವಿ ಅಂತ ಹೇಳ್ತಾ ಇದ್ರು ಕಾಂಗ್ರೆಸ್ನ ನಾಯಕರು. ಪ್ರತಿಷ್ಠೆಯ ಪಾದಯಾತ್ರೆ ಈಗ ಜನವರಿ ಹದಿನಾಲ್ಕಕ್ಕೆ ಅಂತ್ಯ ಆಗುತ್ತೆ. ಯಾಕೆ high court ಛೀಮಾರಿ ಹಾಕಿದೆ? ಅದರ ಬೆನ್ನಲ್ಲೇ ಪಾದಯಾತ್ರೆಗೆ ಬ್ರೇಕ್ ಹಾಕೋದಿಕ್ಕೆ ಈಗ ತೀರ್ಮಾನವನ್ನ ಕೈಗೊಳ್ಳಲಾಗಿದೆ. ಜನವರಿ ಹದಿನಾಲ್ಕರ ಶುಕ್ರವಾರದಂದು ಪಾದಯಾತ್ರೆಗೆ ಬ್ರೇಕ್ ಅನ್ನ ಹಾಕಲಾಗುತ್ತೆ, ಅಂದ್ರೆ ಅಂತ್ಯ ಆಗುತ್ತೆ ಅವತ್ತಿನ ದಿನ. ಹನ್ನೊಂದು ದಿನಗಳ ಕಾಲ ನಡಿಬೇಕಾಗಿದ್ದ ಪಾದಯಾತ್ರೆ ಆರನೇ ದಿನಕ್ಕೆ ಮೊಟಕುಗೊಳ್ಳುತ್ತೆ. High court ಮಧ್ಯಪ್ರದೇಶ ಹಿನ್ನೆಲೆಯಲ್ಲಿ, ಆ ಒಂದು ಮಧ್ಯಪ್ರವೇಶ ಮಾಡಿರುವ ಹಿನ್ನೆಲೆಯಲ್ಲಿ ಈಗ ಈ ಒಂದು ನಿರ್ಧಾರವನ್ನ siddaramaiah ಅವರು, ಡಿ ಕೆ she ಅವರು ತೆಗೆದುಕೊಂಡ ಹಾಗೆ ಕಾಣಿಸ್ತಾ ಇದೆ. ಅವರನ್ನ ಭೇಟಿಯಾಗಿದ್ದಾರೆ ಎ ಎಸ್ ಪೊನ್ನಣ್ಣ. ಕಾನೂನು ಘಟಕದ ಪೊನ್ನಣ್ಣ ಜೊತೆ ಚರ್ಚೆಯನ್ನ ಮಾಡಿದ್ದಾರೆ ನಾಯಕರು. ಆ ಚರ್ಚೆಯಲ್ಲಿ ಎಲ್ಲಾ ವಿಚಾರಗಳು ಬಂದಿದೆ. ಕಾಂಗ್ರೆಸ್ ಯಾವ ರೀತಿಯಾಗಿ ಕಾನೂನಿನ ಮೊರೆ ಹೋಗ್ಬೇಕಾಗತ್ತೆ, ಯಾವ ರೀತಿಯಾಗಿ ಇದಕ್ಕೆ ಉತ್ತರವನ್ನ ಕೊಡಬೇಕಾಗತ್ತೆ, ಯಾಕಂದ್ರೆ ಒಂದು ದಿನದ ಅವಕಾಶವನ್ನ ಈಗ ನೀಡಲಾಗಿದೆ. ಹದ್ನಾಲ್ಕನೇ ತಾರೀಕು ಇದರ ಬಗ್ಗೆ ಸಮಗ್ರವಾದ ಮಾಹಿತಿಯನ್ನ ಈಗ ಹೈಕೋರ್ಟ್ಗೆ ನೀಡಲೇಬೇಕಾಗತ್ತೆ. ಹೈಕೋರ್ಟ್ನ ವಿಭಾಗೀಯ ಪೀಠ ಈ ಆದೇಶವನ್ನ ಮಾಡಿದೆ, ಸರ್ಕಾರಕ್ಕೂ ಛೀಮಾರಿ ಹಾಕಿದೆ. ಕಾಂಗ್ರೆಸ್ ಈ ಪಾದಯಾತ್ರೆ ಮಾಡ್ತಾ ಇರೋದಕ್ಕೆ ಕಾಂಗ್ರೆಸ್ನಿಂದಲೂ ಕೂಡ ಈಗ ಇದರ ಬಗ್ಗೆ ಮಾಹಿತಿಯನ್ನ ಪಡ್ಕೊಳ್ಳುವಂತಹ ನಿಟ್ಟಿನಲ್ಲಿ ಪ ಕೇಳಿದೆ. ಯಾರು ನಿಮ್ಗೆ ಪರ್ಮಿಷನ್ ಅನ್ನ ಕೊಟ್ಟವರು? ಇಷ್ಟೊಂದು ಕೊರೋನಾ ಪ್ರಕರಣಗಳು ಏರಿಕೆ ಆಗ್ತಾ ಇದೆಯಲ್ಲ, ಇಂತಹ ಸಂದರ್ಭದಲ್ಲಿ ಪಾದಯಾತ್ರೆ ಯಾಕೆ ಅನ್ನುವಂತಹ ಪ್ರಶ್ನೆಯನ್ನ ಕೇಳಿದೆ. ಜೊತೆಗೆ ಇದಕ್ಕೆ ಸಮರ್ಪಕವಾದ ಉತ್ತರವನ್ನ ಕೊಡಬೇಕು ಅಂತ ಹೇಳಿ ಜನವರಿ ಹದ್ನಾಲ್ಕಕ್ಕೆ ಅಂದ್ರೆ ಒಂದು ದಿನದ ಕಾಲಾವಕಾಶವನ್ನ ಕೊಟ್ಟು ಈಗ ಉತ್ತರವನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದೆ ಹೈಕೋರ್ಟ್ನ ವಿಭಾಗೀಯ ಪೀಠ. ಹಾಗಾಗಿ ಈಗ ಈ ಎಲ್ಲ ಕಾನೂನು ತೊಡಕುಗಳನ್ನ ನಿವಾರಣೆ ಮಾಡಿಕೊಳ್ಳುವಂತಹ ನಿಟ್ಟಿನಲ್ಲಿ ಒಂದೊಂದು ಕಡೆ ಈಗಾಗಲೇ ಹೈಕೋರ್ಟ್ನ ಸಾಕಷ್ಟು ಮಧ್ಯಪ್ರದೇಶ ಮಧ್ಯಪ್ರವೇಶ ಆದಂತಹ ಹಿನ್ನೆಲೆಯಲ್ಲಿ ಈಗಾಗಲೇ ಕಾಂಗ್ರೆಸ್ ಈ ಪಾದಯಾತ್ರೆಯನ್ನ ಹದ್ನಾಲ್ಕಕ್ಕೆ ಮೊಟಕುಗೊಳಿಸೋದಕ್ಕೆ ನಿರ್ಧಾರವನ್ನ ಮಾಡಿದೆ.
ಪಾದಯಾತ್ರೆಯಿಂದ ಬೆಂಗಳೂರಿಗೆ ಈಗ siddaramaiah ವಾಪಸ್ ಆಗಿದ್ದಾರೆ. ರಾಮನಗರ್ ಟು ಬೆಂಗಳೂರು ಕಡೆ ಹೊರಟಿದ್ದಾರೆ ಮಾಜಿ ಸಿಎಂ siddaramaiah ಅವರು. ನಾಳೆಯ ಪಾದಯಾತ್ರೆಯಲ್ಲಿ ಭಾಗಿಯಾಗಲಿದ್ದಾರೆ ಅನ್ನುವಂತಹ ಮಾಹಿತಿ ಲಭ್ಯ ಆಗಿದೆ. ಆದ್ರೆ ಇವತ್ತು ಇಷ್ಟೆಲ್ಲ ವಿಚಾರಗಳು ನಡೆದಿದೆ. ಸೊ ಇವತ್ತು ಬೆಂಗಳೂರಿಗೆ ಬಂದಿದ್ದಾರೆ ಈಗ siddaramaiah ಅವರು. ಆಲ್ರೆಡಿ ರಾಮನಗರದಿಂದ ಬೆಂಗಳೂರಿಗೆ ಬಂದಿದ್ದಾರೆ. ಈಗ ನಾಳೆ ಮತ್ತೆ ಪಾದಯಾತ್ರೆಯಲ್ಲಿ ಪಾಲ್ಗೊಳ್ಳಲಿದ್ದಾರೆ ಅನ್ನುವ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಆದ್ರೆ ಪಾದಯಾತ್ರೆ ಅಂತೂ ಮೊಟಕಾಗೋದು ಗ್ಯಾರಂಟಿ ಅಂತಾನೆ ಹೇಳಲಾಗ್ತಾ ಇದೆ. ನಾವು ನಿಮ್ಗೆ ಎಕ್ಸ್ಕ್ಲೂಸಿವ್ ದೃಶ್ಯಗಳನ್ನ ತೋರಿಸ್ತಾ ಇದೀವಿ. ನ್ಯೂಸ್ ಏಟೀನ್ ಕನ್ನಡದ ಎಕ್ಸ್ಕ್ಲೂಸಿವ್ ದೃಶ್ಯಗಳನ್ನ ನೀವು ಗಮನಿಸಬಹುದು. ಆಲ್ರೆಡಿ ಈಗ ಬೆಂಗಳೂರು ರೀಚ್ ಆಗಿದ್ದಾರೆ ವಿಪಕ್ಷ ನಾಯಕರಾಗಿರುವ siddaramaiah ಅವರು. ಪಾದಯಾತ್ರೆಯಲ್ಲಿ ಪಾಲ್ಗೊಂಡಿದ್ರು. ಈಗ ನೀವು ನೋಡ್ತಾ ಇದ್ದೀರಾ, ಅವರು ರೀಚ್ ಆಗಿರುವಂತಹ ದೃಶ್ಯಗಳನ್ನ ಕೂಡ ನೀವು ನೋಡ್ತಾ ಇದ್ದೀರಾ. ಸಂಪೂರ್ಣವಾಗಿ ಪಾದಯಾತ್ರೆ ನಡೆಯಲ್ಲ ಅನ್ನೋದು ಈಗಾಗಲೇ ನಮ್ಗೆಲ್ರಿಗೂ ಕೂಡ ಗೊತ್ತಾಗಿದೆ. ಅಂದ್ರೆ ಹದ್ನಾಲ್ಕನೇ ತಾರೀಕಿಗೆ ಇದು ಅಂತ್ಯ ಆಗುತ್ತೆ. ಆದ್ರೆ ಏನೇ ಆದ್ರೂ ಪಾದಯಾತ್ರೆ ಮಾಡೇ ಮಾಡ್ತೀವಿ ಅಂತ ಒಂದ್ ಕಡೆ ಹೇಳಿದ್ರೆ, ಮತ್ತೊಂದ್ ಕಡೆ ಇಲ್ಲ, ನಾವು ಕಾನೂನಿಗೆ ಗೌರವ ಕೊಡ್ತೀವಿ ಅನ್ನುವಂತಹ ಮಾತನ್ನ ಕೂಡ siddaramaiah ಅವರು ಹೇಳಿದ್ದಾರೆ. ಸೊ ಈಗ ಮಾ ಏನು ಡಿಸಿಷನ್ ತಗೊಳ್ತಾರಲ್ಲ, ಬಹಳ ಇಂಪಾರ್ಟೆಂಟ್.
ಹದಿನಾಲ್ಕನೇ ತಾರೀಕು ಕೋರ್ಟ್ನವ್ರು ಏನು ಆದೇಶ ಮಾಡ್ತಾರೆ ನೋಡೋಣ. ಫೋರ್ಟೀನ್ತ್ ಇದು ಕೇಸ್ ಹೋಗಿದೆ, ಫೋರ್ಟೀನ್ತ್ ಏನು ಆದೇಶ ಮಾಡ್ತಾರೆ ನೋಡೋಣ. ನಾಳಿದ್ದು ನಾಳೆ ಅಂತೂ ಪಾದಯಾತ್ರೆ ಇರ್ತದೆ ರಾಮನಗರದಿಂದ. ಕೋರ್ಟ್ ಆದೇಶ ಏನು ಮಾಡ್ತದೆ ನೋಡೋಣ. ಕೋರ್ಟ್ ಆದೇಶ ಪಾಲನೆ ಅಂತೂ ಮಾಡ್ತೀವಿ, ಕೋರ್ಟ್ ಆದೇಶ ಪಾಲನೆ ಮಾಡ್ತೀವಿ. ಕೋರ್ಟ್ ಆದೇಶ ಉಲ್ಲಂಘನೆ ಮಾಡೋಕ್ಕೆ ಹೋಗಲ್ಲ. ಯಾವಾಗಲೂ ಪ್ರತಿಭಟನೆ ಮಾಡುವಾಗ ಅನುಮತಿ ತಗೊಂಡು ಯಾರೂ ಮಾಡಲ್ಲ. ತಿಳಿಸಿದ್ದೀವಿ ಸರ್ಕಾರಕ್ಕೆ, ಪರ್ಮಿಷನ್ ತಗೊಂಡು ಪಾದಯಾತ್ರೆ ಮಾಡಿಲ್ಲ. ಮತ್ತು ಪ್ರತಿಭಟನೆ ಮಾಡುವಾಗ ಯಾರೂ ಕೂಡ ಅನುಮತಿ ತಗೊಂಡು ಪ್ರತಿಭಟನೆ ಮಾಡಲ್ಲ.
ಸೊ.